ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನಿವಾಗ ಕೇಕ್ ಮಾಡೋಕ್ಕೆ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಈ ಕೇಕ್ ಏನಕ್ಕೆ ನಿಮ್ಮ ಮನೆಯವರೇ ಮಾಡ್ತಾರಲ್ಲ, ನೀವೇನಕ್ಕೆ ಮಾಡ್ತಾಯಿದ್ದೀರಾ ಅಂತಂದರೆ, ಇವತ್ತು ಬರ್ತಡೇ ನಮ್ಮ ಮನೆಯವರು, ಎಲ್ಲರಿಗೂ ಅವರು ಕೇಕ್ ಮಾಡಿಕೊಡ್ತಾರೆ. ಅದಕ್ಕೆ ಅದಕ್ಕೋಸ್ಕರ ಇವಾಗ ನಾನು ಅವ್ರಿಗೋಸ್ಕರ ಕೇಕನ್ನು ನಾನೇ ರೆಡಿ ಮಾಡ್ತಾಯಿದ್ದೀನಿ ನನ್ನ ಕೈಯಾರ. ಅಂದರೆ ಇದು ಸ್ಪೆಷಲ್ ಕೇಕು. ಏನು ಅಷ್ಟೊಂದು ಸ್ಪೆಷಲ್ಲು ಅಂತ ಅಂದರೆ, ಫೋಟೋ ಕೇಕ್ ಮಾಡ್ತಾಯಿದ್ದೀನಿ. ಫೋಟೋ ಕೇಕು ಅವ್ರ ಫೋಟೋ ಅಲ್ಲ, ಅಥವಾ ಅವರ ಯಾವುದೇ ಸಂಬಂಧಿಕರ ಫೋಟೋ ಅಲ್ಲ, ನನ್ನ ಫೋಟೋ ಅಲ್ಲ, ಮಗನ ಫೋಟೋನೂ ಅಲ್ಲ. ಅವರ ಬೆಸ್ಟ್ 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 ಫ್ರೆಂಡ್ಸ್ಗಳವರೆ ಒಂದಷ್ಟು ಜನ, ಲೈಫಲ್ಲಿ ನಮಗಿಂತ ಮುಖ್ಯವಾದ ಫ್ರೆಂಡ್ಸ್ ಇದ್ದಾರೆ. ಅವ್ರ ಫೋಟೋ ಹಾಕಿ ಕೇಕ್ ಮಾಡ್ತಾಯಿದ್ದೀನಿ. ಈ ಫ್ರೆಂಡ್ಸ್ಗಳು ಸುಮಾರು ಜನ ಗಂಡಸರಿಗೆ ಸುಮಾರು ಜನ ಗಂಡಸರಿಗೆ ಫ್ರೆಂಡ್ಸು. ನಮ್ಮನೆಯವ್ರಿಗೆ ಫ್ರೆಂಡ್ಸ್ ಇದ್ದಾರಲ್ಲ, ಅವರು ಸುಮಾರು ಜನ ಗಂಡಸರಿಗೆ ಫ್ರೆಂಡ್ಸು. ಲೈಫಲ್ಲಿ ಬೆಸ್ಟ್ ಫ್ರೆಂಡ್ಸು, ನಮಗಿಂತನೂ ಫ್ರೆಂಡ್ಸು ಅವರು, ನಮಗಿಂತ ಮುಖ್ಯವಾದಂಥ ಫ್ರೆಂಡ್ಸು. ಒಂದೊಂದು ಟೈಮಲ್ಲಿ ನಾವು ನಮ್ಮ ಮನೇಲಿ ನಾನು ಆ ಫ್ರೆಂಡ್ಸ್ನ ಬಿಡಿಸ್ಬೇಕು ಅಂದ್ಬಿಟ್ಟು ಜಗಳ ಮಾಡಿದ್ದೀನಿ, ಹರ್ಚ್ಕೊಂಡಿದ್ದೀನಿ, ಪರ್ಚ್ಕೊಂಡಿದ್ದೀನಿ, ಮತ್ತು ಇನ್ನೂ ಏನೇನೋ ಮಾಡಿದ್ದೀನಿ. ಆದರೂ ಆ ಫ್ರೆಂಡ್ಸ್ನ ಬಿಡಕ್ಕೆ ಬಿಡ್ಸೋಕ್ಕಂತೂ ಆಗಲಿಲ್ಲ, ಅವರು ಬಿಡಲಿಲ್ಲ. ಅದಕ್ಕೋಸ್ಕರ ನಾನಿವಾಗ ಅವ್ರ ಖುಷಿಗೋಸ್ಕರ ಅವ್ರ ಫ್ರೆಂಡ್ಸ್ ಫೋಟೋನೇ ಹಾಕ್ಬಿಟ್ಟು ಕೇಕ್ ಮಾಡ್ತಾಯಿದ್ದೀನಿ. ಬನ್ನಿ, ಇವಾಗ ನಾನಿವಾಗ ಕೇಕ್ ಮಾಡೋದಕ್ಕೆ ಒಂದು ಒಂದು ಸ್ಲೈಸ್ ಕೇಕ್ ತಗೊಂಡಿದ್ದೀನಿ. ಮತ್ತು ಒಂದು ಇದು ಸೈಡಲ್ಲಿ ಡಿಸೈನ್ ಮಾಡೋದಕ್ಕೆ ಒಂದು ಗ್ಲೌಸ್ ತಗೊಂಡಿದ್ದೀನಿ. ಇದು ಫ್ಲವರ್ ಬಿಡೋದಕ್ಕೆ, ಇದು ಹನಿ ಸ್ವಲ್ಪ, ಒಂದು ಕತ್ರಿ, ಒಂದು ಚಾಕು ಮತ್ತು ಕ್ರೀಮು, ಇದಿಷ್ಟು. ಆಮೇಲೆ ಒಂದು ಬಟರ್ ಪೇಪರು, ಇದಿಷ್ಟು ತಗೊಂಡಿದ್ದೀನಿ. ಇವಾಗ ನಮ್ಮ ಮನೆಯವರೆಲ್ಲ ಹೊರಗಡೆ ಹೋಗಿದ್ದಾರೆ, ಅವ್ರು ಬರೋ ತನಕ ನಾನು ಮಾಡಿಡೋಣ ಅಂದ್ಬಿಟ್ಟು ಫೋಟೋ ಪ್ರಿಂಟು ತರಿಸಿದ್ದೀನಿ ಆವಾಗಲೇ. ಇವಾಗ ಇದನ್ನು ರೆಡಿ ಮಾಡೋಣ ಬನ್ನಿ. ರೆಡಿ ಮಾಡೋಕ್ಕೆ ಫಸ್ಟು ಗ್ಲೌಸ್ ಹಾಕ್ಕೊಂತೀನಿ. ಗ್ಲೌಸು ನಾನು ಶುರು ಮಾಡೋಣ. ಇವಾಗ ಈ ಕೇಕನ್ನ ಮಧ್ಯಕ್ಕೆ ಕಟ್ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನೊಂದು ವಿಷಯ ಏನು ಗೊತ್ತಾ, ನನಗೆ ಗೊತ್ತಿಲ್ದಂಗೆ ಹೋದ ವರ್ಷ ಇದೇ ಡ್ರೆಸ್ ಹಾಕ್ಕೊಂಡು ನಮ್ಮ ಮನೆಯವ್ರ ಬರ್ತಡೇ ದಿನ ಹೋದ ವರ್ಷನೂ ಕೇಕ್ ಮಾಡಿದೆ. ಸೇಮ್ ಡ್ರೆಸ್ ಹಾಕಿ ಇದೇ ನಮ್ಮ ಮನೆಯವ್ರ ಬರ್ತಡೇ ದಿನ ಸೇಮ್ ಡ್ರೆಸ್ ಹಾಕಿದೆ, ಇದೇ ಡ್ರೆಸ್ಸಲ್ಲಿ ಕೇಕ್ ಮಾಡಿದೆ. ಈ ವರ್ಷನೂ ಅದೇ ಹಾಕೊಂಡಿದ್ದೀನಿ. ಅಂದರೆ ಗೊತ್ತಿಲ್ಲ ನನಗೆ ಈ ಡ್ರೆಸ್ ಹಾಕೊಂಡಿದ್ದೆ ಹೋದ ವರ್ಷ, ಈ ವರ್ಷನೂ ಹಾಕೋಬೇಕು ಅಂತ ಗೊತ್ತಿಲ್ಲದೆ ಹಾಕಿರೋದು. ಫ್ರೆಂಡ್ಸ್, ಏನು ಗೊತ್ತಾ, ಈ ಕೇಕ್ನ ಫಸ್ಟು ಈ ಬೇಸ್ ಇಡೋಕ್ಕೆ ಮುಂಚೆ ಮಾಡಬೇಕು. ಇದ್ರ ಮೇಲೆ ಮಾಡ್ಕೊಂಡು ಆಮೇಲೆ ಬೇಸಲ್ಲಿ ಬೇಸ್ಗೆ ಆಮೇಲೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು. ನನಗೆ ಇವಾಗ ಡಬಲ್ ಕಟ್ ಮಾಡಿಬಿಟ್ಟು ಸೆಂಟ್ರ್ ಕಟ್ ಮಾಡಿಬಿಟ್ಟು ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ನಾನು ಫಸ್ಟೇ ಬೇಸ್ ಮೇಲೆ ಮಾಡಿದ್ದೀನಿ. ಯಾಕಂದರೆ ಸೆಂಟ್ರಲ್ ಕಟ್ ಮಾಡಿದ್ದೀನಿ, ಅದನ್ನು ನನಗೆ ಇದನ್ನು ಎತ್ತಕ್ಕೆ ಬರಲ್ಲ, ಹಂಗಾಗಿ ಫಸ್ಟೇ ಬೇಸ್ ಇಟ್ಬಿಟ್ಟು ಅದ್ರ ಮೇಲೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಇವರೇ ಆ ಫ್ರೆಂಡ್ಸು ಕಾಣಿಸ್ತಾ ಇದ್ದಾರಾ? ಪ್ರಿಂಟು ಡಾರ್ಕಾಗಿ ಬಂದ್ಬಿಟ್ಟೈತೆ ಪ್ರಿಂಟು. ಯಾರು ಅಂತ ಗೊತ್ತಾಯ್ತಾ? ನಮ್ಮ ಮನೆಯವ್ರಿಗೆ ತುಂಬ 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 ಇಷ್ಟವಾದಂಥ ಫ್ರೆಂಡ್ಸು ಇವರು. ಅವ್ರ ಲೈಫ್ ಫ್ರೆಂಡ್ಸು, ಲೈಫ್ ಪಾರ್ಟ್ನರು ಏನಾದರೂ ಅನ್ಕೋಬೋದು, ನಮಗಿಂತ ಮೇಲು ಏನಾದರೂ ಅನ್ಕೋಬೋದು. ಚೆನ್ನಾಗೈತಾ? ಎಕ್ಕ ರಾಜ ರಾಣಿ ನಿನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯೊಳಗೆ. ಇವರಿಂದ ತುಂಬ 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 ಗಳಿಸೋರೆ ಏನ. ಆಮೇಲೆ ಅವ್ರು ಬಂದಮೇಲೆ ಕೇಳೋರಂತೆ ಇದು. ಈ ಫ್ರೆಂಡ್ಸಿಂದ ನಮ್ಮ ಸುಖ ಶಾಂತಿ ನೆಮ್ಮದಿ ಎಲ್ಲ ಹಾಳಾಗೋಗೈತೆ ನಿಜವಾಗ್ಲೂ. ಏನು ಮಾಡೋಕ್ಕಾಗಲ್ಲ, ಇವ್ರನ್ನ ಬಿಡ್ತಾ ಇಲ್ಲ ಅವರು. ಬಿಡೋಕ್ಕೆ ಬಿಡ್ಸೋಕ್ಕೆ ಎಷ್ಟೋ ಟ್ರೈ ಮಾಡಿದೆ, ಆಗಲೇ ಇಲ್ಲ. ಅದಕ್ಕೆ ಅವ್ರಿಗೆ ಖುಷಿ ಆಗಲಿ ಅಂತ ಮಾಡ್ತಾಯಿದ್ದೀನಿ. ನೋಡೋಣ, ಅವ್ರಿಗೆ ಗೊತ್ತಿಲ್ಲ ನಾನು ಈ ಥರ ಮಾಡ್ತಿರೋದು. ಮಾಡಿಬಿಟ್ಟು ಇದನ್ನು ಬಾಕ್ಸ್ ಹಾಕಿ ಎತ್ತಿಟ್ಬಿಡ್ತೀನಿ.
ಇನ್ನೊಂದು ಸ್ವಲ್ಪ ಲೈಟಾಗಿ ಬರಬೇಕಾಗಿತ್ತು. ಈಗ ಫೋಟೋ ಇಟ್ಟಾಯಿತು, ಡಿಸೈನ್ ಬಿಡೋಣ. ಏನು ಗೊತ್ತಾ, ನಮ್ಮ ಮನೆಯವ್ರು ಬಂದ್ಬಿಟ್ರು ಬೇಗ. ನೋಡಿ, ಹೆಸ್ರು ಬರೀ ಬರೀಲೇ ಇಲ್ಲ, ಹಂಗೆ ತಗೊಂಬಂದೆ ಇಲ್ಲಿ ಬರೆಯೋಣ ಅಂತ ಅಂದ್ಬಿಟ್ಟು. ಹೆಸ್ರು ಬರೆಯೋಷ್ಟ್ರೊಳಗೆ ನಮ್ಮ ಮನೆಯವ್ರು ಬಂದುಬಿಟ್ರಾ, ಪ್ಯಾಕ್ ಮಾಡ್ಕೊಂಡು ಹಂಗೆ ತಗೊಂಡ್ಬಿಟ್ಟಿದ್ದೀನಿ. ಇವಾಗ ಇಲ್ಲಿ ಹೆಸ್ರು ಬರೆಯೋಣ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೋಗಿ ಇವಾಗ ಫ್ರಿಜ್ಗೆ ಇಡ್ತೀನಿ.
ಆಮೇಲೆ ಒಂದು ಕೋನ್ ತಗೊಬತ್ತೀನಿ ಬರೆಯೋದಕ್ಕೆ. ನಾವಿಲ್ಲಿ ಏನು ಅಂದ್ಕೊಂಡಿರ್ತೀವೋ ಅದು ಆಗೋದೇ ಇಲ್ಲ, ಏನು ಆಗಲ್ವೋ ಅದು ಆಗುತ್ತೆ, ಆಗ್ತಾ ಇರುತ್ತೆ. ಯಾಕೆಂದರೆ ಫಸ್ಟು ಕೇಕ್ ಕಟ್ ಮಾಡ್ಬಿಟ್ಟು ಆಮೇಲೆ ಹೋಟೆಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಐಡಿಯಾ ಹಾಕೊಂಡಿದ್ದು. ಆದರೆ ಇಲ್ಲಿ ಉಲ್ಟಾ ಆಯ್ತೆಲ್ಲ. ನಾವು ಬೇಕ್ರಿ ಕ್ಲೋಸ್ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಯಿತು. ಕೇಕ್ ಕಟ್ ಮಾಡಿಬಿಟ್ಟು ಹೋಗೋದಕ್ಕೆ ಇನ್ನೂ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟು ಊಟ ಮಾಡ್ಕೊಂಬರೋಣ, ಆಮೇಲೆ ಕೇಕ್ ಕಟ್ ಮಾಡೋಣ ಮನೆಗೆ ಬಂದು ಅಂದ್ಬಿಟ್ಟು ಈಗ ಹೋಗ್ತಾಯಿದ್ದೀವಿ. ಕೇಕ್ ಇಲ್ಲೇ ತಂದು ಕಟ್ ಮಾಡ್ಬೋದಾಗಿತ್ತು, ಆದರೆ ಅದ್ರ ಮೇಲೆ ಫೋಟೋ ನೋಡ್ಬಿಟ್ಟು ಬೇರೆಯವ್ರು ಯಾರಾದರೂ ಏನಾದರೂ ಅನ್ಕೋತಾರೆ, ಇವ್ರು ಏನಪ್ಪ ಅಂತ ಅಂದ್ಬಿಟ್ಟು. ನನ್ನ ಖುಷಿಗೆ ನನ್ನ ಒಂದು ಒಂದು ಏನಪ್ಪ ನಮ್ಮ ಮನೆಯವ್ರಿಗೊಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಆಗಲಿ, ಅವ್ರಿಗೊಂದು ಸ್ವಲ್ಪ ಸರ್ಪ್ರೈಸ್ ಆಗಿರಲಿ ಅಂದ್ಬಿಟ್ಟು ನಾನು ಫೋಟೋ ಕಳಿಸಿ ಹಾಕಿರೋದು. ಅದನ್ನು ನೋಡ್ಬಿಟ್ಟು ಬೇರೆಯವ್ರು ಏನಾದರೂ ಆಡ್ಕೋತಾರೆ ಅಂತ ಅಂದ್ಬಿಟ್ಟು ಅದು ತೊಗೊಂಡೋಗಲಿಲ್ಲ. ಊಟ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಒಂದು ಯಾವುದೋ ಒಂದು ಚಿಕ್ಕ ಹೋಟೆಲಿಗೆ ಬಂದ್ವಿ. ಈ ಹೋಟೆಲ ಅಂದರೆ ಇದು ಪಂಜಾಬಿ ಡಾಬಾ ಅಂತ. ಚೆನ್ನಾಗಿತ್ತು ಊಟ. ಅಲ್ಲಿ ನನಗೆ ಊಟಕ್ಕಿಂತ ಇಷ್ಟ ಆಗಿದ್ದೇನಪ್ಪ ಅಂದರೆ ಅಲ್ಲಿ ಕನ್ನಡ ಬೋರ್ಡ್ ನೋಡ್ಬಿಟ್ಟು ತುಂಬ ಇಷ್ಟ ಆಯಿತು ನನಗೆ. ಕನ್ನಡ ಬೋರ್ಡ್ ಹಾಕಿದ್ರು, ಹಂಗಾಗಿ ತುಂಬ ಖುಷಿಯಾಯಿತು. ನಾನು ಅಲ್ಲಿ ಸುತ್ತ ನೋಡಿದ್ನಲ್ಲ, ಕನ್ನಡ ಮತ್ತು ಇಂಗ್ಲೀಷು ಎರಡೂ ಇತ್ತು. ಹಾಗಾಗಿ ಅಲ್ಲಿ ನನ್ನ ಮಗನೇ ಹೋಟೆಲಲ್ಲಿ ಬುಕ್ ಮಾಡಿದ್ದು ಊಟನ, ಅವ್ನಿಗೆ ಏನು ಇಷ್ಟ ಆಯಿತೋ ಅದನ್ನು ಬುಕ್ ಮಾಡಿ ಅದನ್ನೇ. ಹಲೋ, ಹೌದು,
ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಬರ್ಡೇ ಅಂತ ಈ ಪಾರ್ಟಿ ಕೊಡ್ಸಕ್ಕೆ ಕರ್ಕೊಂಬಂದಿದ್ದೀನಿ ಹೋಟ್ಲಿಗೆ. ಇವತ್ತು ಮಿನಿ ಪಾರ್ಟಿ.
ಬರ್ಡೇ ಅಂತೆ, ಅಪ್ಪನ ಬರ್ಡೇ ಅಂತ,
ಬರ್ಡೇ ನನಗೆ ಗೊತ್ತಿಲ್ಲ, ಸಸ್ಪೆನ್ಸಲ್ಲಿ ಈಗ ಹೇಳ್ತಾ ಇದ್ದಾರೆ.
ಬರ್ಡೇನೇ ಗೊತ್ತಿಲ್ಲ.
ನೋಡಿ,
ಕೇಕ್ ಕಟ್ ಮಾಡೋಕೆ ಮುಂಚೆ ಹೋಟೆಲ್ಗೆ ಬಂದಿದ್ದೀವಿ. ಈಗ ಹೋಗ್ಬಿಟ್ಟು ಕೇಕ್ ಕಟ್ ಮಾಡೋದು, ಆಮೇಲೆ ಊಟ ಮಾಡಿದ್ಮೇಲೆ ಕೇಕ್ ಕಟ್.
ಕೇಕ್ ಕಟ್ ಮಾಡೋದು ನಿಧಾನಕ್ಕೆ ಮಾಡೋದು, ಅರ್ಜೆಂಟ್ ಏನಿಲ್ಲ, ನಿಧಾನಕ್ಕೆ ಮಾಡ್ಕೊಳ್ಳೋದು.
ಬೇಗ ಬೇಕ್ರಿ ಬಾಗ್ಲಾಕ ಬಂದಿದ್ದೀವಿ ಇವತ್ತು ಊಟ ಮಾಡ್ಕೊಂಡು ಹೋಗೋಕೆ ಅಂತ.
ಇದೇ ಮೇಯ್ತಿ ಬೇರೆ. ಹಾಂ, ಏನು ಇದೆ ಇದೆ ಸರ್.
भैया ऑर्डर कर दिया भैया। ये ಇನ್ನೇನು ಆರ್ಡರ್ ಬೇಕಾ?
ಫ್ರೆಂಡ್ಸ್, ಊಟ ಮಾಡಾಯಿತು. ನನ್ನ ಮಗ ಜಾಸ್ತಿ ಆರ್ಡ್ರ್ ಮಾಡಿದ, ಅದನ್ನು ಒಂದು ಪಾರ್ಸಲ್ ತೊಗೊಂಡೋಗ್ತಾ ಇದ್ದೀವಿ ಮನೆಗೆ, ನಮ್ಮ ಮನೆ ನಮ್ಮ ಮಾವನಿಗೆ.
ನಾವು ನಮ್ಮ ಮಾವು ಊಟ ಕೊಡ್ತಾ ಇದ್ದೀನಿ.
ಅವ್ರು ತಿನ್ನಲ್ಲ ಇವೆಲ್ಲನೂ. ನೋಡೋಣ, ತಿಂದರೆ ತಿನ್ನಲಿ, ಇಲ್ಲ ಅಂತಂದರೆ ಬೆಳಿಗ್ಗೆಗೆ ನನ್ನ ಮಗ ತಿಂತಾನಂತೆ. ಊಟದ ಕತೆ ಮುಗೀತು, ಮನೆ ಕಡೆ ಓಡೋಣ. ಫ್ರೆಂಡ್ಸ್, ಇವಾಗ ಹೋಟೆಲಲ್ಲಿ ಊಟ ಮಾಡ್ಕೊ ಬಂದಾಯಿತು. ಇವಾಗ ಕೇಕ್ ಕಟಿಂಗ್ ಮಾಡೋ ಸಮಯ. ಈಗ ನಮ್ಮ ಮನೆಯವ್ರಿಗೆ ಕರಿತೀನಿ, ಹೆಂಗೆ ಅವ್ರ ರಿಯಾಕ್ಷನ್ ನೋಡುವ. ಓ ಗೌಡ್ರೆ ಬನ್ನಿ,
ಏನವ ಏನು ಮಾಡಕ್ಕೆ
ನೋಡಲ್ಲ ಏನು ಮಾಡಿದ್ದೀನಿ ಅಂತ.
ಏನು ಮಾಡಿದ್ಯಾ?
ನಿಮ್ಮ ಫೇವ್ರೆಟ್ ಫ್ರೆಂಡ್ಸ್ಗಳೆಲ್ಲ ಕೇಕ್ ಮೇಲೆ ಹಾಕಿದ್ದೀನಿ.
ಏನು ಇಸ್ಪೀಟು ಫೋಟೋ ತೆಗೆದಾಕಿದ್ಯಾ?
ಓ, ನಿನಗೆ ಖುಷಿ ಅಲ್ವಾ?
ಹಾಂ,
ಖುಷಿ ಆಯ್ತಾ?
ಖುಷಿ ಆಯ್ತು, ಖುಷಿ ಆಯಿತು.
ಖುಷಿ. ಯಪ್ಪ ಭಗವಂತ. ನೋಡಿ ಫ್ರೆಂಡ್ಸ್, ಈ ಸ್ವೀಟಾಳೆ ಅವರ ಯಾರು ಅವ್ರ ಮನೆ ದೇವರು, ಅವರ ಫ್ರೆಂಡು.
ಹ್ಞೂ, ಅದಕ್ಕೆ ಅದು ಕೇಕ್ನೇ ಮಾಡಿಟ್ಬಿಟ್ಟಿದ್ಯಾ?
ಕೇಕ್ನೇ ಮಾಡ್ಬಿಟ್ಟು ಅವ್ರಿಗೆ ಖುಷಿ ಆಗಲಿ ಅಂತ ಅಂದ್ಬಿಟ್ಟು.
ಹ್ಞೂ, thank you, thank you.
ಹಾಂ, ಇಕ್ಕ ಇದು ಕ್ಯಾಂಡಲೇ ತರಲಿಲ್ಲ.
ಮಾಡಿ ಬೇಡವಾ.
ಕ್ಯಾಂಡಲ್ ಬೇಡ,
Happy birthday. ನೋಡಿ ಫ್ರೆಂಡ್ಸ್, ಸಸ್ಪೆನ್ಸಲ್ಲಿ ಕೇಕ್ ಮಾಡಿದ್ದಾಳೆ ನನಗೆ.
ಕ್ಯಾಂಡಲ್.
Happy birthday.
ಮತ್ತು ಫ್ರೆಂಡ್ಸ್ ನೋಡಿ, ಹೋದ ವರ್ಷ ಇವ್ರದ್ದು ಫಸ್ಟ್ ಅಕ್ಷರ ಎ ಅಕ್ಷರ ಮಾಡಿದೆ ಅಲ್ವಾ, ಹನಿ ಕೇಕ್ ಮಾಡಿದೆ.
ಏ ಏ
ಆಮೇಲೆ ಈ ವರ್ಷನೂ ಈ ವರ್ಷ ಇವ್ರದ್ದು ಫೇವ್ರೆಟ್ ಫ್ರೆಂಡ್ಸ್ಗಳೆಲ್ಲರನ್ನೂ ಸೇರಿಸಿ ಒಂದು ಫೋಟೋ ಮಾಡಿದ್ದೀನಿ, ಫೋಟೋ ಹಾಕಿ ಕೇಕ್ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ದೊಡ್ಡ ವಿಷಯ ಏನು ಗೊತ್ತಾ, ಈ ಡ್ರೆಸ್ಸು ಹೋದ ವರ್ಷನೂ ಇದೇ ಡ್ರೆಸ್ ಹಾಕಿದೆ ಅವ್ರ ಬರ್ತಡೆಗೆ, ಈ ವರ್ಷನೂ ಇದೇ ಡ್ರೆಸ್ ಹಾಕಿದ್ದೀನಿ. ಅದೇ ನನಗೆ ಗೊತ್ತಿಲ್ಲ, ಹೋದ ವರ್ಷ ಇದನ್ನ ಹಾಕಿದ್ದೆ, ಇವತ್ತು ಹಾಕೋಬಾರ್ದು ಹಾಕೋಬೇಕು ಅಂತ, ಹಂಗಾಗಿ ಮಿಸ್ಸಾಗಿ ಹಾಕೊಂಡಿದ್ದೀನಿ. ಇರಲಿ. ಆಮೇಲೆ ಕೇಕು ನೋಡಿ ಇವ್ರಿಗೆ ಖುಷಿ ಆಗೋಯ್ತಂತೆ.
ಹ್ಞೂ, ಖುಷಿ.
ಫ್ರೆಂಡ್ಸ್, ಇದ ಈ ಫ್ರೆಂಡ್ಸ ಬಿಡಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಜಗಳ ಮಾಡು ಆಯಿತು, ಹರ್ಚ್ಕೊಂಡಾಯ್ತು, ಪರ್ಚ್ಕೊಂಡಾಯ್ತು, ಬಿಡಲ್ಲ ಅಂತ ಗೊತ್ತಾಯ್ತು.
ಹ್ಞೂ,
ಆಮೇಲೆ ಇನ್ನೊಂದು ಮುಖ್ಯವಾಗಿರೋ ವಿಷಯ ಏನು ಅಂತಂದರೆ ಇನ್ನೊಂದು ಮುಖ್ಯವಾಗಿರೋ ವಿಷಯ ಏನು ಅಂತಂದರೆ ಈ ಫ್ರೆಂಡ್ಸಿಂದ ತುಂಬ ತುಂಬ ದುಡ್ಡು ಕಳ್ಕೊಂಡವ್ರೆ. ಅವ್ರು ಅಲ್ಲೇ ಜಾಗದಲ್ಲೇ ನಿಂತ ಜಾಗದಲ್ಲೇ ಅವ್ರ ಕತ್ತಿರಲ್ಲಿರೋ ಚೈನು, ಕೈಯಲ್ಲಿರೋ ಉಂಗುರ, ನಗು ನೋಡು ನಗುನ, ಆಮೇಲೆ ಗಾಡಿ, ಟೂ ವೀಲರ್ ಗಾಡಿ ಕಳ್ಕೊಂಡವ್ರೆ.
ನಳಕಾಯ್ತಾ?
ಇನ್ನು ಬೇಜಾನ್ ಕಳ್ಕೊಂಬಿಟ್ಟವ್ರೆ. ಆದರೂ ಬೇಜಾರಿಲ್ಲ, ಅದೊಂದೇ ಖುಷಿ. ಈಗ ನಮಗೆ ಬೇಜಾರದೇ, ಆದರೆ ನಮ್ಮ ಮನೆಯವ್ರಿಗೆ ಬೇಜಾರಿಲ್ಲ, ಅವ್ರಿಗೆ ಖುಷಿ. ಅದಕ್ಕೆ ಅವ್ರ ಖುಷಿನೇ ನನ್ನ ಖುಷಿ.
ಸರಿ, ಕಟ್ ಮಾಡು.
ಅದಕ್ಕೋಸ್ಕರ ಈ ಕೇಕ್ ಮಾಡಿದ್ದೀನಿ.
ಹ್ಞೂ,
ತಗೊಳ್ಳಿ, ಖುಷಿ ಆಯ್ತಾ?
ಖುಷಿ ಆಯಿತು, thank you. ಹಾಂ,
Happy birthday to you.
ಅದೇ ಮೆಸೇಜ್ ಮಾಡಿರೋ ಕೇಕು ಯಾವುದೋ ಪೈನಾಪಲ್ ಫ್ಲೇವರ್.
ಹೆಂಗೆ ಮಾಡಿದ್ದೀನಿ ಚೂರು
ಹಂಗೆ ಇಟ್ಕೋ ಸುಮ್ಮನೆ.
ಸಾಕು,
ಹಾಂ, ಆಶೀಷ, ನೀನು ಕೋ ಫೋನ್ ಹಿಡ್ಕೋ,
ಕೊಡು,
ಹ್ಞೂ.
ಫೋನ್ ಹಿಡ್ಕೋ.
ನಂಗೆ ಕೊಡು.
ಕಾಂಡದಲ್ಲಿ
ಹ್ಞೂ, ನಿಮ್ಮ ಅಪ್ಪನ ಕರಿ.
ಬೇಡ.
ಅಯ್ಯ. ಹ್ಞೂ.
ಕೇಕ್ ಕಟ್ ಮಾಡಾಯಿತು, ಊಟ ಮಾಡಾಯಿತು, ಎಲ್ಲ ಆಯಿತು. ಇವಾಗ ಹನ್ನೊಂದು ಗಂಟೆ ಆಯಿತು. ಇವತ್ತಿನ ವಿಡಿಯೋ ಇಷ್ಟೇ. Bye bye, good night.